ಅಂದರೆ ಇಡೀ ನಮ್ಮ ಕರ್ನಾಟಕದೆಲ್ಲ ಎಲ್ಲ ಜಿಲ್ಲೆಗಳನ್ನು ಸುತ್ತಿ ನಮ್ಮ ವಿಶ್ವಕರ್ಮ ಬ್ರಾಹ್ಮಣರ ಎಲ್ಲರೂ ಅವರವರ ಅಭಿಪ್ರಾಯಗಳನ್ನು ತಗೊಂಡು ಒಂದು ಸರ್ಕಾರಕ್ಕೆ ಒಂದು ನಿವೇದನೆ ಮಾಡ್ತಾರೆ. ಇದೇ ನಮ್ಮದೇ ಕೊನೆ ಮೀಟಿಂಗ್ ಅಂತ ಅನಿಸುತ್ತೆ. ಯಾಕಂದರೆ 25 ಅವ್ರದ್ದು ಲಾಸ್ಟ್ ಡೇಟ್. ಈ ಇವ್ರದ್ದು ನಮ್ಮದೇ ಆದ ವಾಣಿಯನ್ನು ಅವ್ರಿಗೆ ಕೇಳ್ತೀವಿ, ಅದು ರೆಕಾರ್ಡ್ ಮಾಡಿಕೊಂಡು ನಮ್ಮ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾರೆ. ಆವಾಗ ಅಂದರೆ ಕೆಲವರು ಅವರವರ ಅಭಿಪ್ರಾಯಗಳು ಅವರು ಕೊಟ್ಟಿದ್ದಾರೆ. ಅವರು ಕೆಲವರು ಮೀಸಲಾತಿ ಬಗ್ಗೆ, ಕೆಲವರು BC ಬಗ್ಗೆ, ಮತ್ತು ನಾವೇನಂದರೆ ವೈದಿಕ ಪರಂಪರೆ ಅದ್ರ ಕುರಿತು ನಾವೆಲ್ಲ ಒಂದಿಷ್ಟು ಮಾಹಿತಿ ಕೊಡ್ತೀವಿ ಆಧಾರ ಸಹಿತ. ಅದನ್ನು ಅವರು ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾರೆ. ಅದಕ್ಕಾಗಿ ನಮ್ಮ ಈ ಸಂಸ್ಥೆಯ ವತಿಯಿಂದ, ನಮ್ಮ ಆಶ್ರಮದ ವತಿಯಿಂದ ಅವರು ಸಣ್ಣ ಸತ್ಕಾರ ಮಾಡಬೇಕೆಂದು ನಮ್ಮ ಅಧ್ಯಕ್ಷರು ಮತ್ತು ಗುರುದೇವ ಮೂರ್ತಿಗಳಿಗೆ ಬೇಡ್ಕೊಳ್ತೇನೆ.
ಮುಂದೆ ಉಚಿತವಾಗಿ ನಾವು ಮದುವೆ ಕಲ್ಯಾಣ ಮಂಟಪ ಮಾಡಬೇಕು ಅಂತ ಹೇಳಿ, ಕಲ್ಯಾಣ ಮಂಟಪ ಆಗಿದೆ ಅಲ್ಲೇ, ಉಚಿತವಾಗಿ ಮಾಡಬೇಕು ಅಂತ 25 ಜೋಡಿನ, ಅದಕ್ಕೆಲ್ಲ ನಿಮ್ಮ ಸಹಕಾರ ನಮ್ಗೆ ಅಗತ್ಯ.
ಎಲ್ಲರೂ ಚಪ್ಪಾಳೆ ಹೊಡೀರಿ.